ನಮಸ್ಕಾರ, Kalpataru namma mane aduge ಎಲ್ಲರಿಗೂ ಸ್ವಾಗತ. ಇವತ್ತು ಮಳೆ ಚಳಿಗೆ ಬಿಸಿ ಬಿಸಿ ಒಂದು ಅವಲಕ್ಕಿ ಚೂಡ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಜೋಳದ ಅವಲಕ್ಕಿ ಚೂಡ ಮಾಡೋದು ಈಗ ಬನ್ನಿ ನೋಡ್ಕೊಳ್ಳೋಣ ಯಾವ ಥರ ಅಂತ. ಎಣ್ಣೆ ಬಿಸಿಗೆ ಇಟ್ಕೊಳ್ಳೋಣ ಕಾಯೋದಕ್ಕೆ. ಈಗ ನೆಕ್ಸ್ಟ್ ಏನೇನು ಬೇಕೋ ಎಲ್ಲ ನೋಡ್ಕೊಳ್ಳೋಣ. ಒಂದು ಪಪ್ಪು ಹುರ್ಗಡ್ಲೆ, ಕೊಬ್ಬರಿ ಚೂರು, ಕಡಲೆ ಬೀಜ, ಹಸಿ ಕಡಲೆ ಬೀಜ, ಇದಿಷ್ಟನ್ನು ನಾವೀಗ ಫ್ರೈ ಮಾಡ್ಕೊಂಡ್ಬಿಡೋಣ ಎಣ್ಣೆಯಲ್ಲಿ. ಇದು ಕಡಲೆ ಬೀಜ ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ಎಲ್ಲ ಚೆನ್ನಾಗಿ ಬಿಸಿ ಬಿಸಿ ಫ್ರೈ ಮಾಡಿಕೊಂಡು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನೆಲ್ಲ ಕಡಲೆ ಬೀಜನ, ಹಸಿ ಕಡಲೆ ಬೀಜ ಇದು ಎಲ್ಲ ಫ್ರೈ ಮಾಡಿ ಇಟ್ಕೊಂಡು ನೆಕ್ಸ್ಟು ನಾವು ಬೇಗ ಬೇಗ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಸರಿ ಆಗುತ್ತೆ. ಎಲ್ಲ ಫಸ್ಟ್ ಫ್ರೈ ಮಾಡಿ ಇಟ್ಕೊಂಬಿಟ್ರೆ ಎಲ್ಲ ಕೆಂಪಗಾಗಂಗೆ ಹಸಿ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಹಸಿ ಕಡಲೆ ಬೀಜನ ಫ್ರೈ ಮಾಡ್ಕೊಂಬಿಡೋಣ. ಎಲ್ಲ ಕೆಂಪಗಾಗಿದೆ ಇವಾಗ ಕಡಲೆ ಬೀಜ ಎಲ್ಲ ಒಂದೊಂದೇ ಒಂದೊಂದೇ ಫ್ರೈ ಮಾಡಿ ಎತ್ಕೊಂಬಿಟ್ರೆ ಬೇಗ ಮಿಕ್ಸ್ ಮಾಡ್ಕೊಬೋದು. ಈ ಕಡಲೆ ಬೀಜ ಫ್ರೈ ಮಾಡಾಗಿದೆ ಈಗ ನೋಡಿ, ಈ ಥರ ಕೆಂಪಗಾಯ್ತು. ಈಗ ಎಲ್ಲ ಫ್ರೈ ಆಗಿ ಎತ್ತಿಟ್ಕೊಂಬಿಡೋಣ. ಒಂದು ಟಿಶ್ಯೂ ಪೇಪರ್ಗೆ ಹಾಕ್ಕೊಬೋದು, ಇಲ್ಲ ಅಂತಂದರೆ ನಾವು ಒಂದು ಎಣ್ಣೆದು ಬಿಟ್ಕೊ ಬಾಣಲಿ ಥರ ಇರುತ್ತಲ್ಲ, ಆ ಥರ ಒಂದು ಪಾತ್ರೆಗೆ ಹಾಕ್ಕೊಂಡ್ರು ಎಲ್ಲ ಸೋರ್ಕೊಳ್ಳುತ್ತೆ ಎಣ್ಣೆ. ಆ ಥರ ಮಾಡಿ ಇಟ್ಕೋಬೇಕು ನಾವಿದು, ಎಣ್ಣೆ ಎಲ್ಲ ಸೋರ್ಕೊಳ್ಳೋಂಗೆ. ಈಗೆಲ್ಲ ತೆಗೆದಿಟ್ಕೊಂಬಿಡೋಣ. ಇದು ಕಡಲೆ ಬೀಜ ಎಲ್ಲ ಚೆನ್ನಾಗಾಗಿದೆ ಕೆಂಪಗೆ ನೋಡಿ, ಹಿಂಗೆ ತೆಗೆದಿಟ್ಕೊಂಬಿಡೋಣ ಎಲ್ಲ. ಈಗ ನೆಕ್ಸ್ಟ್ ನಾವು ಜೋಳ ಕರ್ಕೊಬೇಕು. ಈಗ ನಾವು ನೋಡಿ, ಈ ಥರ ರೇಷನ್ ಅಂಗಡೀಲಿ ಸಿಗುತ್ತೆ ಇದು ಜೋಳ, ಪಾ ಮೆಕ್ಕೆಜೋಳದ್ದು, ಪಾಪ್ಕಾರ್ನ್ ಜೋಳ ಇದು ಈ ಥರ ತೆಗ್ದು ಈಗ ನಾವು ಇದನ್ನು ಎಲ್ಲ ನೆಕ್ಸ್ಟ್ ಇನ್ನೇನು ಇದು ಹುರ್ಗಡ್ಲೆನೆಲ್ಲ ಫ್ರೈ ಮಾಡ್ಕೊಳ್ಳೋಣ ಬಿಸಿ ಮಾಡಿಕೊಂಡು. ಇದು ಚೆನ್ನಾಗಿ ಹಿಂಗೆ ಎಲ್ಲ ಬಿಸಿ ಆಗಿದ ತಕ್ಷಣ ತೆಗೆದಿಟ್ಕೊಂಬಿಡೋಣ ಎಲ್ಲ ಹುರ್ಗಡ್ಲೆ. ನೋಡಿ, ಎಲ್ಲ ಕೆಂಪಗಾಗೋ ತನಕ ತೆಗೆದಿಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ಕೊಬ್ಬರಿ ಚೂರು ಸಹ ಹಾಗೇ ಬಿಸಿ ಮಾಡಿಕೊಂಡು ಕರ್ಕೊಂಬಿಡ್ಬೇಕು. ಎಲ್ಲ ನಾವೆಲ್ಲ ಏನೇನು ತೋರಿಸಿದ್ನೋ ಅದನ್ನೆಲ್ಲ ಅದಕ್ಕೆ ಫ್ರೈ ಒಂದು ಸ್ವಲ್ಪ ಬಿಸಿ ಮಾಡಿ ಬಿಸಿ ಮಾಡಿ ಎತ್ತಿಟ್ಕೊಂಬಿಡ್ಬೇಕೆಲ್ಲ ಎಣ್ಣೆ ಒಳಗೆ ಫ್ರೈ ಮಾಡಿ. ಎಲ್ಲ ಹುರ್ಗಡ್ಲೆದೆಲ್ಲ ಆಯ್ತು, ಈಗ ಕೆಂಪಗಾಯಿತು. ನೆಕ್ಸ್ಟ್ ನಾವು ಎಣ್ಣೆಯಲ್ಲಿ ಬಿಸಿ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ನಾವು ಕರ್ದು ಎತ್ತಿಟ್ಕೊಂಬಿಡೋಣ ಇವಾಗಲೇ. ಹಿಂಗೆ ಹಸ್ರಾಗಿರುತ್ತೆ ಕೆ ಆಫ್ ಮಾಡಿಬಿಟ್ಟು ನಾವು ಕರ್ಬೇವಿನ ಸೊಪ್ಪು ಇದು ಮಾಡಿಕೊಂಡ್ರೆ ಹಿಂಗೆ ಕೆಮ ಸೀದೋಗೋದಿಲ್ಲ. ಹಿಂಗೆಲ್ಲ ಕರ್ಬೇವಿನ ಸೊಪ್ಪನ್ನೆಲ್ಲ ಅದನ್ನು ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಈ ಥರ. ಈಗ ನೆಕ್ಸ್ಟ್ ನಾವು ದ್ರಾಕ್ಷಿ ಗೋಡಂಬಿ ಎಲ್ಲ ಕರ್ಕೊಳ್ಳೋಣ.
ದ್ರಾಕ್ಷಿ ಗೋಡಂಬಿನೂ ಹಂಗೇ ಅದನ್ನು ಎಲ್ಲ ಕೆಂಪಗೆ ಕರ್ದಿಟ್ಕೊಳ್ಳೋಣ. ಏನು ಬೇಕಾದ್ರೂ ಸೇರಿಸ್ಕೋಬೋದು ನಾವು ಇದಕ್ಕೆ. ಬಾದಾಮಿ ಬ ಚೂರುಗಳು ಅದನ್ನು ಹಾಕ್ಕೋಬೋದು. ಇದಕ್ಕೆ ಇಷ್ಟಕ್ಕೆ ನಾನಿಲ್ಲಿ ಬರೀ ದ್ರಾಕ್ಷಿ ಗೋಡಂಬಿ ಹಾಕ್ತಿದ್ದೀನಿ, ಕೊಬ್ಬರಿ ಚೂರು ಹಾಕಿದ್ದೀನಿ. ಇದನ್ನೆಲ್ಲ ಎತ್ತಿ ಇಟ್ಕೊಂಬಿಡೋಣ. ಇದಕ್ಕೊಂದು ಸ್ಪೆಷಲ್ ಮಸಾಲ ಆ್ಯಡ್ ಮಾಡ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ಸ್ಕಿಪ್ ಮಾಡ್ದಂಗೆ ನೋಡಿ ವಿಡಿಯೋ ಎಲ್ಲೂ. ಈಗ ನಾವು ನೆಕ್ಸ್ಟು ಜೋಳ ಎಲ್ಲ ಕರ್ಕೊಂಬಿಡೋಣ. ಇವಾಗ ಪಾಪ್ಕಾರ್ನ್ ಇರುತ್ತಲ್ಲ, ಅದನ್ನೆಲ್ಲ ಹಿಂಗೆ ತಕ್ಷಣ ತೆಗ್ದು ಎಣ್ಣೆಗೆ ಹಾಕಿ ತಕ್ಷಣ ತೆಗೆದುಬಿಡಬೇಕು. ಇಲ್ಲಾಂದರೆ ಎಣ್ಣೆ ಕುಡ್ಕೊಂಬಿಡುತ್ತೆ ಅದು. ತಕ್ಷಣ ಹಿಂಗೆ ತೆಗೆದುಬಿಟ್ರೆ ಅದು ಎಣ್ಣೆ ಹೀರ್ಕೊಳ್ಳೋದಿಲ್ಲ, ಅದು ಡ್ರೈ ಆಗಿರುತ್ತೆ. ಎಣ್ಣೆಲಿ ಕರೆದಿದ್ದೀವಿ ಅಂತ ಅನ್ಸೋದೇ ಇಲ್ಲ. ಈ ಥರ ಹಿಂಗೆಲ್ಲಾನು ಎಣ್ಣೆ ಜೋಳ ಎಲ್ಲ ಕರ್ಕೊಂಬಿಡೋಣ. ಈಗ ಪಾಪ್ಕಾರ್ನ್ ಜೋಳನ ಯಾವಾಗ ಬೇಕು ಆವಾಗ ತಕ್ಷಣ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು, ಇದೇನಿಲ್ಲ, ಬೇಗ ಮಾಡಿ ಮಾಡ್ಕೋಬೋದು ತಿನ್ನಬೇಕು ಅನಿಸಿದ್ರೆ. ನೋಡಿ, ಹಿಂಗೆಲ್ಲ ಪ್ರತಿಯೊಂದನ್ನು ಕರ್ದಿಟ್ಕೊಳ್ಳೋಣ. ಈಗ ಹಿಂಗೆಲ್ಲ ಕರ್ದಿಟ್ಕೊಂಡು ತೆಗೆದಿಟ್ಕೊಂಬಿಡೋಣ ಎಲ್ಲ ಜೋಳನ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇನ್ನು ನಮ್ಮ ಚಾನಲಲ್ಲೆಲ್ಲ ಬೇರೆ ಬೇರೆ ಥರ ಎಲ್ಲ ವೆರೈಟೀಸ್ ಎಲ್ಲ ತೋರಿಸಿದ್ದೀವಿ. ಮಾವಿನಕಾಯಿ ಪುಳಿಯೋಗರೆ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಕ್ಯಾರೆಟ್ ಸಿಕ್ಸ್ಟಿ ಫೈವ್ ಇದು ಅದೇ ಥರನೂ ಮಾಡಿದ್ದೀನಿ ನೋಡಿ. ಈಗ ಎಣ್ಣೆ ಎಲ್ಲ ಕರ್ದಿರೋದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಹಿಂಗೆಲ್ಲ ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕಿ ಮಿಕ್ಸರ್ನ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಕೊಬ್ಬರಿ ಚೂರು, ಕರ್ಬೇವಿನ ಸೊಪ್ಪು, ದ್ರಾಕ್ಷಿ ಗೋಡಂಬಿ, ಹುರ್ಗಡ್ಲೆ ಇದನ್ನೆಲ್ಲ ಹಾಕಿ ಒಂದೊಂದೇ ಒಂದೊಂದೇ ಸೇರಿಸೋಣ. ಇದೆಲ್ಲ ಬಿಸಿ ಇರುತ್ತಲ್ಲ, ಜೋಳ ಕರ್ದಿರ್ತೀವಲ್ಲ, ಆ ಬಿಸಿ ಇರಬೇಕಾದ್ರೆ ನಾವು ಎಲ್ಲ ಮಿಕ್ಸರ್ನ ಬಿಸಿ ಮಿಕ್ಸ್ ಮಾಡ್ಕೋಬೇಕು. ಈಗ ದ್ರಾಕ್ಷಿ ಗೋಡಂಬಿ ಹಾಕಾಯಿತು. ಈಗ ನಾವು ನೆಕ್ಸ್ಟು ಒಂದೊಂದೇ ಸೇರಿಸೋಣ, ಪುಡಿ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಈಗ ರೆಡ್ ಚಿಲ್ಲಿ ಪೌಡ್ರ್ ಹಾಕೋಣ. ಇವಾಗ ಒಂದೆರಡು ಸ್ಪೂನ್ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಹಾಕಿದ್ರೆ ಸಾಕು. ನೆಕ್ಸ್ಟ್ ನಾವು ಬೆಲ್ಲದ ಪುಡಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು, ಬೆಲ್ಲದ ಪುಡಿನೂ ಹಾಕ್ಕೋಬೋದು. ನಾನು ಇಲ್ಲಿ ಬೆಲ್ಲದ ಪುಡಿನೇ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಸ್ಪೆಷಲ್ ಮಸಾಲ ಅಂತ ಹೇಳಿದ್ನಲ್ಲ, ಮ್ಯಾಗಿ ಮಸಾಲ ಪ್ಯಾಕೆಟು, ಅದು ಒಂದು ಒಂದು ಸ್ಪೂನ್ ಆದರೆ ಸಾಕು. ತುಂಬ ಟೇಸ್ಟ್ ಇರುತ್ತೆ, ಡಿಫ್ರೆಂಟಾಗಿರುತ್ತೆ ಮಾತ್ರ ಇದು. ಬರೀ ಅಚ್ಕಾರದ ಪುಡಿನೂ ಬೇಕಾದ್ರೆ ಮಾಡ್ಕೋಬೋದು, ಮಿಕ್ಸ್ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು ಇದನ್ನು. ಆದರೆ ಇದು ಸ್ಪೆಷಲಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಖಂಡಿತ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಹಾಕಿದ್ದೀನಿ, ಸಾಲ್ಟು. ಟೇಸ್ಟೇ ಬೇರೆ ಇರುತ್ತೆ ಮಾತ್ರ ಇದು. ಇದು ಅಚ್ಕಾರದ ಪುಡಿ ಹಾಕಿನೂ ಮಿಕ್ಸ್ಚರ್ನ ನಾವು ಮಾಡ್ಕೊತೀವಿ. ಈಗ ಇದನ್ನೊಂದು ಸ್ಪೆಷಲಾಗಿ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಮ್ಯಾಗಿ ಮಸಾಲ ಹಾಕಿ ಮಾಡಿದ್ರೆ ಅದೇ ಬೇರೆ ಥರನೇ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಖಂಡಿತ ನೋಡಿ ಮಿಕ್ಸ್ ಮಾಡ್ಕೊಂಡು ಟ್ರೈ ಮಾಡಿ, ಖಾಲಿ ಆಗಿಬಿಡುತ್ತೆ ಬೇಗ.
ಈ ಮ್ಯಾಗಿ ಮಸಾಲ ಪೌಡ್ರ್ ಇರುತ್ತಲ್ಲ, ಇದು ನಾವು ಎಲ್ಲ ಸಾಗುಗೆ ಎಲ್ಲ ಒಂದೊಂದು ಸ್ಪೂನ್ ಹಾಕಿದ್ರೆ ಎಕ್ಸ್ಟ್ರಾನೇ ಟೇಸ್ಟ್ ಇರುತ್ತೆ ಇದು ಮ್ಯಾಗಿ ಮಸಾಲ ಪೌಡ್ರು. ನೋಡಿ, ಹಿಂಗೆಲ್ಲ ಮಿಕ್ಸರ್ನ ಮಿಕ್ಸ್ ಮಾಡ್ಕೊಳ್ಳೋಣ, ಮೇಲ್ಗಡೆಯಿಂದ ಕೆಳಗಡೆಯಿಂದ ಮಿಕ್ಸ್ ಆಗೋಂಗೆ ಎಲ್ಲ ಮಿಕ್ಸ್ ಮಾಡಿ ಈಗ ನಾವೊಂದು ಏರ್ ಟೈಟ್ ಡಬ್ಬಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ನಮ್ಮದು ಅವಲಕ್ಕಿ ಚೂಡ ರೆಡಿ ಆಯಿತು. ಜೋಳದ ಅವಲಕ್ಕಿ ಚೂಡ ರೆಡಿ ಆಗಿಬಿಡುತ್ತೆ. ಟ್ರೈ ಮಾಡಿ ಖಂಡಿತ. Kalpataru namma mane adugeಲಿ ಇನ್ನು ಹಲವಾರು ಅಡುಗೆಗಳನ್ನೆಲ್ಲ ಹಾಕಿದ್ದೀವಿ, ಖಂಡಿತ ನೋಡಿ, ಟ್ರೈ ಮಾಡಿ, ಹೆಂಗಿದೆ ಅಂತ ಕಾಮೆಂಟ್ಸ್ ಮಾಡಿ ಹೇಳಿ. ಓಕೆನಾ? ನೋಡಿ, ತುಂಬ ಟೇಸ್ಟಾಗಿದೆ ಅವಲಕ್ಕಿ ಚೂಡ, ಎಷ್ಟು ಚೆನ್ನಾಗಿದೆ ಇದು. ತುಂಬ ಬೇಗ ಬೇಗ ಖಾಲಿ ಆಗಿಬಿಡುತ್ತೆ. ಕೊಬ್ಬರಿ ಚೂರು, ಬೆಲ್ಲ ಇದೆಲ್ಲ ಹಾಕಿರ್ತೀವಲ್ಲ ಮಸಾಲೆ, ತಿಂತಾನೇ ಇರಬೇಕು ಅನಿಸುತ್ತೆ ಮಾತ್ರ, ಖಾಲಿ ಆಗಿಬಿಡುತ್ತೆ. ಸೂಪರಾಗಿದೆ ಮಾತ್ರ, ಮಕ್ಕಳಂತೂ ಬೇಗ ಖಾಲಿ ಮಾಡಿಬಿಡ್ತಾರೆ. ನೋಡಿ, ಸೂಪರಾಗಿದೆ ಅವಲಕ್ಕಿ ಚೂಡ. ಓಕೆ, ಖಂಡಿತ ಟ್ರೈ ಮಾಡಿ, ಹೇಗಿದೆ ಅಂತ ತಿಳಿಸಿ. ಇಷ್ಟ ಆದರೆ ಖಂಡಿತ ವಿಡಿಯೋ ಲೈಕ್ ಮಾಡಿ. ಓಕೆ.